ರಾಜಕೀಯ ಭವಿಷ್ಯವನ್ನು ನುಡಿಯುವಂತಹ ಪ್ರಮುಖ ರಾಷ್ಟ್ರೀಯ ಸಂಸ್ಥೆಗಳಿಗೆ ಮತ್ತೊಮ್ಮೆ ಮುಖಭಂಗವಾಗಿದೆ. ನಾವು ಹೇಳಿದ್ದೇ ಶಾಸನ, ನಾವು ಹೇಳಿದ್ದೇ ಭವಿಷ್ಯ, ನಾವು ಖಡಕ್ಕಾಗಿ ರಿಪೋರ್ಟನ್ನು ಕೊಡ್ತೀವಿ, ನಮ್ಮ ರಿಪೋರ್ಟ್ ತಪ್ಪಾಗಲ್ಲ ಅಂತಾನೆ ಬಹುಪಾಲು ರಾಷ್ಟ್ರೀಯ ಸಂಸ್ಥೆಗಳು ತಮಗೆ ತಾವೇ ಬೆನ್ನು ತಟ್ಕೊಂಡು ಖುಷಿ ಪಡೋದನ್ನು ನಾವು ಹಲವು ವರ್ಷಗಳಿಂದ ನೋಡ್ತಾ ಇದ್ದೀವಿ. ಆದರೆ ಅಂತಹ ರಾಷ್ಟ್ರೀಯ ಸಂಸ್ಥೆಗಳು ಅಂದರೆ ಏನು ಈ ಚುನಾವಣೆಯ ಸಮೀಕ್ಷೆಗಳ ಭವಿಷ್ಯವನ್ನು ನುಡಿತಾವಲ್ಲ, ಆ ರಾಷ್ಟ್ರೀಯ ಸಂಸ್ಥೆಗಳಿಗೆ ಕಳೆದ ಲೋಕಸಭಾ ಚುನಾವಣೆ ಮತ್ತು ಇಂದು ನಡೆದಂತಹ ಹರಿಯಾಣ ವಿಧಾನಸಭಾ ಚುನಾವಣೆಯಲ್ಲಿ ಭಾರಿ ಮುಖಭಂಗ ಆಗಿದೆ. ಲೋಕಸಭಾ ಚುನಾವಣೆಯಲ್ಲೂ ಬಿ ಜೆ ಪಿ ಪಕ್ಷವೇ ನಾನ್ನೂರಕ್ಕೂ ಹೆಚ್ಚು ಕ್ಷೇತ್ರದಲ್ಲಿ ಗೆಲ್ಲತ್ತೆ ಅಂತ ಪ್ರಮುಖ ರಾಷ್ಟ್ರೀಯ ಸುದ್ದಿ ಸಂಸ್ಥೆಗಳು ಭವಿಷ್ಯವನ್ನು ನುಡಿದಿದ್ವು. ಹಲವು ಪ್ರಮುಖ ರಾಷ್ಟ್ರೀಯ ಸಂಸ್ಥೆಗಳು ಬಿ ಜೆ ಪಿನೇ ಸ್ವಂತ ಬಲದ ಮೇಲೆ ಕೇಂದ್ರದಲ್ಲಿ ಅಧಿಕಾರ ಹಿಡಿಯತ್ತೆ, ನಾನ್ನೂರ ಹತ್ತತ್ರ ಹೋಗುತ್ತೆ B J P, is bar ಚಾರ್ ಸೌ ಪಾರ್ ಅಂತಾನೆ ಸಮೀಕ್ಷೆ ರಿಪೋರ್ಟ್ಗಳನ್ನು ಕೊಟ್ಟಿದ್ವು. ಆದರೆ ಲೋಕಸಭಾ ಚುನಾವಣೆಯಲ್ಲಿ ಪ್ರಮುಖ ರಾಷ್ಟ್ರೀಯ ಸಂಸ್ಥೆಗಳ ಭವಿಷ್ಯವೆಲ್ಲ ಬುಡಮೇಲಾಗತ್ತೆ, ತಲೆ ಕೆಳಗಾಗತ್ತೆ. ಅಲ್ಲಿ ಆ ಪ್ರಮುಖ ರಾಷ್ಟ್ರೀಯ ಸಂಸ್ಥೆಗಳಿಗೆ ಭಾರಿ ಮುಖಭಂಗ ಆಗುತ್ತೆ. ಈಗ ಮತ್ತೆ ಹರಿಯಾಣ ವಿಧಾನಸಭಾ ಚುನಾವಣೆಯಲ್ಲೂ ಭವಿಷ್ಯವಾಣಿಗಳನ್ನು ಪ್ರಮುಖ ರಾಷ್ಟ್ರೀಯ ಸಂಸ್ಥೆಗಳು ನುಡಿದಿದ್ವು. ಆದರೆ ಪ್ರಮುಖ ರಾಷ್ಟ್ರೀಯ ಸಂಸ್ಥೆಗಳು ಏನು ಭವಿಷ್ಯವಾಣಿಯನ್ನು ನುಡಿದಿದ್ವೋ ಅದೆಲ್ಲವೂ ಕೂಡ ಸುಳ್ಳಾಗಿದೆ. ಹರಿಯಾಣ ರಾಜ್ಯದಲ್ಲಿ ಈ ಬಾರಿ ಕಾಂಗ್ರೆಸ್ ಪಕ್ಷ ಖಚಿತವಾಗಿ ಭರ್ಜರಿ ಬಹುಮತ ಪಡೆಯುತ್ತೆ ಅಂತಾನೆ ಎಲ್ಲ ರಾಷ್ಟ್ರೀಯ ಸಂಸ್ಥೆಗಳು ಭವಿಷ್ಯವನ್ನು ನುಡಿದಿದ್ದಂಥದ್ದು. ಸರಳ ಬಹುಮತ ಅಲ್ಲ, ಕಾಂಗ್ರೆಸ್ ಭರ್ಜರಿ ಬಹುಮತವನ್ನೇ ಪಡೆಯುತ್ತೆ ಅಂತಾನೆ ಭವಿಷ್ಯವಾಣಿಯನ್ನು ಹೇಳಿದ್ವು. ಆದರೆ ಹೊರಬಿದ್ದಿರುವಂಥ ಫಲಿತಾಂಶ ಮಾತ್ರ ಈ ರಾಷ್ಟ್ರೀಯ ಸಂಸ್ಥೆಗಳನ್ನು ನಂಬಬಹುದಾ? ಈ ರಾಷ್ಟ್ರೀಯ ಸಂಸ್ಥೆಗಳು ಹೇಳುವಂತಹ ಸಮೀಕ್ಷೆಗಳು ನಿಜವಾಗುತ್ತಾ? ಇನ್ನು ಮುಂದಕ್ಕೆ ಇವ್ರನ್ನ ನಂಬಲೇಬಾರ್ದು ಅನ್ನೋ ಮಟ್ಟಿಗೆ ಜನ ಹೋಗಿದ್ದಾರೆ. ಯಾಕಂದರೆ ಆ ರಾಷ್ಟ್ರೀಯ ಸಂಸ್ಥೆಗಳು ಕೊಟ್ಟಂಥ ನಂಬರ್ಸ್ಗೂ ಇವತ್ತು ಬಂದಿರುವಂಥ ಫಲಿತಾಂಶಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ. ಅಲ್ಲಿ ಬಿ ಜೆ ಪಿ ಪಕ್ಷ ಅಧಿಕಾರವನ್ನು ಹಿಡಿತಾ ಇದೆ, ಹ್ಯಾಟ್ರಿಕ್ ಗೆಲುವನ್ನು ಬಾರಿಸಿದೆ ಬಿ ಜೆ ಪಿ ಪಕ್ಷ. ಕಾಂಗ್ರೆಸ್ ಪಕ್ಷ ಗೆದ್ದೇ ಗೆಲ್ಲುತ್ತೆ, ಹತ್ತು ವರ್ಷಗಳ ಬಳಿಕ ಕಾಂಗ್ರೆಸ್ಗೆ ಹರಿಯಾಣದಲ್ಲಿ ಅಧಿಕಾರ ಸಿಗುತ್ತೆ ಅಂತ ಏನು ಭವಿಷ್ಯವಾಣಿಯನ್ನು ನುಡಿದಿದ್ವೋ ಅದೆಲ್ಲವೂ ಕೂಡ ಸುಳ್ಳಾಗಿದೆ. ಕಾಂಗ್ರೆಸ್ ಪಕ್ಷ ಕೂಡ ಅತಿಯಾದ ಆತ್ಮವಿಶ್ವಾಸದಲ್ಲಿತ್ತು, ಹರಿಯಾಣದಲ್ಲಿ ನಾವೇ ಗೆಲ್ತೀವಿ, ಸಮೀಕ್ಷೆಗಳು ಕೂಡ ನಮ್ಮ ಪರವಾಗಿ ಬಂದಿದೆ, ನಾವು ಗೆದ್ದೇ ಬಿಡ್ತೀವಿ ಅನ್ನೋ ಒಂದು ಅತಿಯಾದ ಆತ್ಮವಿಶ್ವಾಸದಲ್ಲಿದ್ದರು. ಅವರಿಗೆ ಭ್ರಮ ನಿರಸನವಾಗಿದೆ. ನರೇಂದ್ರ ಮೋದಿ ಅವರ ಮ್ಯಾಜಿಕ್ ನಡೆಯಲ್ಲ ಅಂತ ಕಾಂಗ್ರೆಸ್ ನಾಯಕರು ಅಂದ್ಕೊಂಡಿದ್ರು ಹರಿಯಾಣದಲ್ಲಿ. ಆದರೆ ಹರಿಯಾಣದಲ್ಲಿ ಮತ್ತೆ ಬಿ ಜೆ ಪಿ ಪಕ್ಷಕ್ಕೆ ಮತದಾರ ಜೈ ಅಂತ ಹೇಳಿದ್ದಾನೆ. ಹಾಗಾದರೆ ಸಮೀಕ್ಷೆಯಲ್ಲಿ ಯಾವ ಸಂಸ್ಥೆ ಏನು ನಂಬರ್ಸ್ ಕೊಟ್ಟಿತ್ತು, ಇವಾಗ ಏನು ನಂಬರ್ಸ್ ಬಂದಿದೆ, ಅದನ್ನು ಒಂದೊಂದಾಗೆ ನೋಡ್ತಾ ಹೋಗೋಣ. ದೈನಿಕ್ ಭಾಸ್ಕರ್ ಆ ಸಮೀಕ್ಷೆ ಪ್ರಕಾರ ಕ ಅಲ್ಲಿ ಕಾಂಗ್ರೆಸ್ ಪಕ್ಷ ನಲವತ್ನಾಲ್ಕರಿಂದ ಐವತ್ನಾಲ್ಕು ಗೆಲ್ಲುತ್ತೆ ಅಂತ ಹೇಳಿತ್ತು, ಬಿ ಜೆ ಪಿ ಹತ್ತರಿಂದ ಇಪ್ಪತ್ತೊಂಬತ್ತು ಅಂತ ಹೇಳಿದರು. ಧ್ರುವ ರಿಸರ್ಚ್ ಅನ್ನೋರು ಇಪ್ಪತ್ತೆರಡರಿಂದ ಮೂವತ್ತೆರಡು, ಬಿ ಜೆ ಪಿ ಐವತ್ತರಿಂದ ಅರವತ್ನಾಲ್ಕು, ಕಾಂಗ್ರೆಸ್ ಭರ್ಜರಿ ಬಹುಮತ ಪಡೆಯುತ್ತೆ ಅಂತ ಹೇಳಿದರು.
ಇನ್ನು ಪೀಪಲ್ಸ್ ಪಲ್ಸ್ ಅನ್ನೋ ಒಂದು ಸಂಸ್ಥೆ ಇಪ್ಪತ್ತರಿಂದ ಮೂವತ್ತೆರಡು ಬಿ ಜೆ ಪಿ, ನಲವತ್ತೊಂಬತ್ತರಿಂದ ಅರವತ್ತೊಂದು, ಅಲ್ಲೂ ಕೂಡ ಭರ್ಜರಿ ಬಹುಮತದಲ್ಲೇ ಕಾಂಗ್ರೆಸ್ ಅಧಿಕಾರವನ್ನು ಹಿಡಿಯತ್ತೆ ಅಂತ ಹೇಳಿತ್ತು. ರಿಪಬ್ಲಿಕ್ ಭಾರತ್ ಮ್ಯಾಟ್ರಿಸ್ ಅವರ ಪ್ರಕಾರ ಬಿ ಜೆ ಪಿ ಹದಿನೆಂಟರಿಂದ ಇಪ್ಪತ್ನಾಲ್ಕು, ಕಾಂಗ್ರೆಸ್ ಐವತ್ತೈದರಿಂದ ಅರವತ್ತೆರಡು, ಭರ್ಜರಿ ಬಹುಮತದೊಂದಿಗೆ ಹರಿಯಾಣದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತೆ ಅಂತ ರಿಪಬ್ಲಿಕ್ ಭಾರತ್ ಮ್ಯಾಟ್ರಿಸ್ ಕೂಡ ಹೇಳಿತ್ತು. ಇನ್ನು Republic T V P mark ಪ್ರಕಾರವೂ ಕೂಡ ಕಾಂಗ್ರೆಸ್ ಭರ್ಜರಿ ಬಹುಮತ ಪಡೆಯುತ್ತೆ ಅನ್ನೋ ರಿಪೋರ್ಟನ್ನೇ ಕೊಟ್ಟಿದ್ದರು. ಐವತ್ತೊಂದರಿಂದ ಅರವತ್ತೊಂದು ಕಾಂಗ್ರೆಸ್, ಬಿ ಜೆ ಪಿ ಇಪ್ಪತ್ತೇಳರಿಂದ ಮೂವತ್ತೈದು ಗೆಲ್ಲಬಹುದು ಅಂತ ಹೇಳಿದರು. ಆದರೆ ಅದು ಹುಸಿಯಾಗಿದೆ. ಇನ್ನು N D T V poll of polls ಪ್ರಕಾರವೂ ಕೂಡ ಕಾಂಗ್ರೆಸ್ ಭರ್ಜರಿ ಬಹುಮತ ಗೆಲ್ಲತ್ತೆ ಅಂತ ಹೇಳಿದರು. ಐವತ್ನಾಲ್ಕು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಗೆಲ್ಲತ್ತೆ ಅಂದಿದ್ರು, ಅದು ಸುಳ್ಳಾಯಿತು. ಬಿ ಜೆ ಪಿ ಇಪ್ಪತ್ತೇಳು ಗೆಲ್ಲತ್ತೆ ಅಂದಿದ್ರು. ಆದರೆ ಇವತ್ತು ಬಿ ಜೆ ಪಿಯಲ್ಲಿ ಅಧಿಕಾರದ ಗದ್ದುಗೆಯನ್ನು ಹಿಡಿತಾ ಇದೆ. ಬಿ ಜೆ ಪಿ ಪಕ್ಷ ಸತತವಾಗಿ ಮೂರನೇ ಬಾರಿ ಅಧಿಕಾರ ಹಿಡಿಯುವ ಮೂಲಕ ಹ್ಯಾಟ್ರಿಕ್ ಬಾರಿಸಿದೆ. ಈ ಮೂಲಕ ಬಿ ಜೆ ಪಿಗೆ ಕಾಂಗ್ರೆಸ್ ವಿರುದ್ಧ ಒಂದು ಅಸ್ತ್ರನೇ ಸಿಕ್ಕಂತಾಗಿದೆ. ನೋಡಿ, ನಮ್ಮ ಮೋದಿ ಮ್ಯಾಜಿಕ್ ಇನ್ನೂ ನಡೀತಾ ಇದೆ, ಮೋದಿ ಶಕ್ತಿ ಇನ್ನೂ ಇದೆ, ನೀವೆಲ್ಲ ಏನು ಹೇಳಿದ್ರು ಮೋದಿ ಏನು ಮಾಡೋಕ್ಕಾಗಲ್ಲ ಅಂತ ಅವರು ಕಾಂಗ್ರೆಸ್ ನಾಯಕರಿಗೆ ತಿರುಗೇಟನ್ನು ಕೊಡ್ತಾ ಇದ್ದಾರೆ. ಆದರೆ ಬಿ ಜೆ ಪಿಗೆ ಬಹುದೊಡ್ಡ ಶಾಕ್ ಕೊಟ್ಟಿರೋದು, ಬಹುದೊಡ್ಡ ಹೊಡೆತ ಕೊಟ್ಟಿರೋದು ಜಮ್ಮು ಮತ್ತು ಕಾಶ್ಮೀರ. ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದು ಮಾಡಿರೋದು ನಮಗೆ ಪ್ಲಸ್ ಆಗತ್ತೆ, ಅಲ್ಲಿನ ಮತದಾರ ನಮಗೆ ವೋಟ್ ಹಾಕ್ತಾನೆ, ನಾವು ಭರ್ಜರಿ ಬಹುಮತದಲ್ಲಿ ಅಧಿಕಾರದ ಗದ್ದೆಗೆ ಏರ್ತೀವಿ ಅಂತ ಏನು ಅಂದ್ಕೊಂಡಿದ್ರು ಬಿ ಜೆ ಪಿಯವರು, ಅದೆಲ್ಲವೂ ಕೂಡ ತಲೆಕೆಳಗಾಗಿದೆ. ಜಮ್ಮು ಮತ್ತು ಕಾಶ್ಮೀರದಲ್ಲಿ ಕಾಂಗ್ರೆಸ್ ಮೈತ್ರಿಕೂಟಕ್ಕೆ ಅಧಿಕಾರ ದಕ್ಕಿದೆ. ಇಲ್ಲಿ ಒಂದು ಕಡೆ ಬಿ ಜೆ ಪಿ ಗೆದ್ದು ಬೀಗಿದರೆ ಜಮ್ಮು ಕಾಶ್ಮೀರ ಪ್ರತಿಷ್ಠಿತ ರಾಜ್ಯ ಅದು, ಅಲ್ಲಿ ಬಿ ಜೆ ಪಿ ಈ ಬಾರಿ ನಾವು ಈ ಗದ್ದುಗೆ ಏರಲೇಬೇಕು ಅಂತಾನೆ ಪ್ಲ್ಯಾನ್ ಹಾಕ್ಕೊಂಡಿದ್ರು. ಆದರೆ ಅಲ್ಲಿ ಕಾಂಗ್ರೆಸ್ ಅಧಿಕಾರ ಹಿಡಿತಾ ಇದೆ. ಇನ್ನು ಹರಿಯಾಣದಲ್ಲಿ ಬಿ ಜೆ ಪಿಗೆ ನಂಬಿಕೆ ಇರಲಿಲ್ವೇನೋ, ನಾವು ಬರ್ತೀವಿ ಮತ್ತೆ ಅಂತ. ಆದರೆ ಅಲ್ಲಿ ಬಿ ಜೆ ಪಿ ಮತ್ತೆ ಅಧಿಕಾರವನ್ನು ಉಳಿಸ್ಕೊಳ್ಳುವಲ್ಲಿ ಯಶಸ್ವಿಯಾಗಿದೆ. ಎಲ್ಲ ರಾಷ್ಟ್ರೀಯ ಸಂಸ್ಥೆಗಳ ಸಮೀಕ್ಷೆ ಸುಳ್ಳಾಗಿಸಿ ಮತ್ತೊಮ್ಮೆ ಹರಿಯಾಣದಲ್ಲಿ ಬಿ ಜೆ ಪಿ ಜಯಭೇರಿಯನ್ನು ಬಾರಿಸಿದೆ. ಕಾಶ್ಮೀರದಲ್ಲಾದಂತಹ ಮುಖಭಂಗವನ್ನು ಹರಿಯಾಣದಲ್ಲಿ ಬಿ ಜೆ ಪಿ ನಾಯಕರು ಸರಿದೂಗಿಸ್ಕೊತಾ ಇದ್ದಾರೆ. ಅದೇ ರೀತಿ ಕಾಂಗ್ರೆಸ್ನವರು ಹರಿಯಾಣದಲ್ಲಿ ಅಧಿಕಾರ ಸಿಗದೇ ಇದ್ರು ಕಾಶ್ಮೀರದಲ್ಲಿ ನಾವು ಬಿ ಜೆ ಪಿಯವ್ರಿಗೆ ಅಧಿಕಾರ ಸಿಗದೇ ಇರೋ ಮಾಡೋದ್ವಲ್ಲ ಅನ್ನೋ ಒಂದು ತೃಪ್ತಿ ಅವರಿಗೆ ಬಂದಿದೆ.